ನಮಸ್ಕಾರ ಸ್ನೇಹಿತರೆ, ಹರಿಯಾನ್ ಹೆಸರಿಗೂ ಇತಿಹಾಸಕ್ಕೆ ಸಂಬಂಧಿಸಿದ ಕುತೂಹಲಕರ ಸಂಗತಿಗಳನ್ನು ನೋಡೋಣ. ಒಂದು ಕಥೆಯ ಪ್ರಕಾರ ಹಾಲು ಮತ್ತು ಹಳ್ಳಿ ಪದಗಳಿಂದ ಸೇರಿ ಹಳ್ಳಿಯಾಳ ಎಂಬ ಹೆಸರು ಬಂದಿದೆ. ಮತ್ತೊಂದು ಕಥೆ ಹೇಳುವುದು ಏನೆಂದರೆ, ಅನೇಕ ಹಳ್ಳಿಗಳ ಆಲಯ ಆಗಿದ್ದರಿಂದ ಹಳ್ಳಿಯಾಳ ಎಂದು ಹೆಸರು ಬಂತು. ಇಲ್ಲಿಯ ಸಿದ್ದಿ, ಗೌಳಿ ಮತ್ತು ಲಮ್ಮಾನಿ ಸಮುದಾಯಗಳು ತಮ್ಮದೇ ಸಂಸ್ಕೃತಿ ಮತ್ತು ಪರಂಪರೆಯಿಂದ ಹಳಿಯಾಳವನ್ನು ಶೋಭೆಗೊಳಿಸುತ್ತಿವೆ. ಬ್ರಿಟಿಷರು ಬರುವುದಕ್ಕಿಂತ ಮೊದಲು ಹಳಿಯಾಳ ಬನವಾಸಿಯ ಕದಂಬರಾಜರ ಆಡಳಿತದಲ್ಲಿತ್ತು. ಅದಾದ ನಂತರ ವಿಜಯನಗರ ಸಾಮ್ರಾಜ್ಯ, ಬಿಜಾಪುರದ ಆದಿಲ್ ಶಾಹಿ, ಮೈಸೂರಿನ ಹೈದರಲಿ ಮತ್ತು ಟಿಪ್ಪು ಸುಲ್ತಾನ್ ಆಡಳಿತ ನಡೆಸಿದರು. 1799 ರೋ ಟಿಪ್ಪು ಸುಲ್ತಾನ್ ಸೋಲಿನ ನಂತರ ಹಳಿಯಾಳ್ ಬ್ರಿಟಿಷರ ಆಡಳಿತಕ್ಕೆ ಸೇರಿತು. ಹಾಲು ಹಳ್ಳಿ ಇರಲಿ, ಹಳ್ಳಿಗಳ ಆಲಯ ಇರಲಿ, ಹಳಿಯಾಳದ ಹೆಸರು, ಜನರು ಮತ್ತು ಇತಿಹಾಸ ನಮ್ಮ ಪರಂಪರೆಯ ಹೆಮ್ಮೆ.